ಸರ್, ಈಗ ನಾನು ಒಬ್ಬರ ಹೆಸರು ಎತ್ಕೊಂಡು ಇಲ್ಲಿ ಮಾತಾಡೋಕೆ ರೆಡಿ ಇಲ್ಲ. ವಿರುದ್ಧವಾಗಿ 10 ವರ್ಷದಿಂದ ಮಾತಾಡ್ತಾನೆ ಇದ್ದಾರಪ್ಪ. ನಾನೇನಾದರೂ ಆಡಳಿತ ಮಂಡಳಿ ಗಮನಕ್ಕೆ ತಂತೆ ಒಂದು ಸಾಲ ಮಂಜೂರು ಮಾಡಿದ್ರು, ಅದಕ್ಕೆ ನಾನು ವೈಯಕ್ತಿಕವಾಗಿ ಹೊಣೆ. ನಾನೆಷ್ಟು ಹೊಣೆ ಇರ್ತೀನೋ ಅವರು ಅಷ್ಟೇ ಹೊಣೆ ಇರ್ತಾರೆ. ಇದು ಆಡಳಿತ ಮಂಡಳಿ ಅಂದರೆ ನಾನು ಒಬ್ಬನ ಅಲ್ಲ, ನಾನೆಷ್ಟು ಹೊಣೆ ಇರ್ತಾನೋ ಇನ್ನೊಬ್ಬ ಸಂಬಂಧಪಟ್ಟವ್ರು ಅಷ್ಟೇ ಹೊಣೆ ಇರ್ತಾರೆ. ವಿರುದ್ಧವಾಗಿ 10 ವರ್ಷದಿಂದ ಮಾತಾಡ್ತಾನೆ ಇದ್ದಾರಪ್ಪ. ನಾನೇನಾದರೂ ಆಡಳಿತ ಮಂಡಳಿ ಗಮನಕ್ಕೆ ತಂತೆ ಒಂದು ಸಾಲ ಮಂಜೂರು ಮಾಡಿದ್ರು, ಅದಕ್ಕೆ ನಾನು ವೈಯಕ್ತಿಕವಾಗಿ ಹೊಣೆ.
ಒಬ್ಬ ನಿರ್ದೇಶಕರು ಹೇಳ್ತಾರೆ ಸರ್, ಅನಿಲ್ ಅವರು, MLC Anil ಅವರು ಹೇಳ್ತಾರೆ, ನಿಮ್ಮದೇ ಆಡಳಿತ ಮಂಡಳಿಯ ನಿರ್ದೇಶಕರು, ಸಾಕಷ್ಟು ಅವ್ಯವಹಾರ ಆಗಿದೆ, ಅದಾಗಿದೆ, ಇದಾಗಿದೆ.
ಸರ್, ಈಗ ನಾನು ಒಬ್ಬರ ಹೆಸರು ಎತ್ಕೊಂಡು ಇಲ್ಲಿ ಮಾತಾಡೋಕೆ ರೆಡಿ ಇಲ್ಲ.
ಅಲ್ಲ, ನಿಮ್ಮ ಆಡಳಿತ ಮಂಡಳಿ ನಿಮ್ದವ್ರೆ.
ಒಂದು ನಿಮಿಷ, ನಾನು ಎಷ್ಟು ಹೊಣೆ ಇರ್ತೀನೋ ಅವರು ಅಷ್ಟೇ ಹೊಣೆ ಇರ್ತಾರೆ.
ಹಾ, ಎಸ್.
ಇದು ಆಡಳಿತ ಮಂಡಳಿ ಅಂದರೆ ನಾನು ಒಬ್ಬನ ಅಲ್ಲ, ನಾನೆಷ್ಟು ಹೊಣೆ ಇರ್ತಾನೋ ಇನ್ನೊಬ್ಬ ಸಂಬಂಧಪಟ್ಟವ್ರು ಅಷ್ಟೇ ಹೊಣೆ ಇರ್ತಾರೆ. ಯಾರು ಏಕೆ ಏಕೆ ಗೋವಿಂದಗೌಡ ದರ್ಬಾರ್ ನಡೆಸುವಂಥದ್ದಲ್ಲ ಆಡಳಿತ ಮಂಡಳಿಯಲ್ಲಿ. ಎಲ್ಲರೂ ಸೇರಿ ಎಲ್ಲ ರೆಸಲ್ಯೂಷನ್ಸ್ ಇರ್ತದೆ, ಎಲ್ಲನೂ ಆಗಿರ್ತದೆ. ರೆಸಲ್ಯೂಷನ್ ಇಲ್ಲದೆ ಏಕೆ ಏಕೆ ನಾನು ಸಾಲ ಕೊಟ್ಟಿದ್ದೆ, ಅದಕ್ಕೆ ನಾನು ವಿಕ್ಟಿಮ್.
ಅವ್ರು ಅದಕ್ಕೋಸ್ಕರ ರಾಜೀನಾಮೆ ಕೊಟ್ಟರು ಅಂತ.
ಸರ್, ನಾನು ರಾಜೀನಾಮೆ ಯಾವಾಗ ಕೊಟ್ಟರು ಏನು ಅಂದ್ಕೊಂಡು ಒಬ್ರು ಇಂಡಿವಿಜುವಲ್ ಹೆಸರು ಎತ್ತಲ್ಲ ಅಂತ ಹೇಳಿದ್ದೀನಿ. ಅರ್ಥ ಆಯ್ತು? ಯಾವಾಗ ರಾಜೀನಾಮೆ ಕೊಟ್ಟರು ಅಂದ್ಕೊಂಡು ನಮಗಿಂತ ನಿಮ್ಗೆ ಚೆನ್ನಾಗಿ ಗೊತ್ತಿದೆ.
ಸರ್, ಈಗ ನಿನ್ನೆ ಇವ್ರು ಬಂದಿದ್ರು ಸರ್, ಶಾಖಾ ಶಾಸಕ ರಾಜಣ್ಣ ಬಂದಿದ್ರು. ರಾಜಣ್ಣ ಪಕ್ಕದಲ್ಲೇ ಮಾಲೂರು ಶಾಸಕರು ಸಹ ಹೇಳಿದ್ರು. ಏನಂತ ಹೇಳಿದ್ರು ಅಂದ್ರೆ, ಮೊದಲು ಸಂಘ ಸಾಲ ಕೊಟ್ಟರು, ನಾನು ಅದಕ್ಕೆ ಸಾಕ್ಷಿಯಾಗಿದ್ದೆ. ಆದ್ರೆ ಅವರೆಲ್ಲ ಕಟ್ಬಿಟ್ರು, ಮತ್ತೆ ಎರಡನೇ ರಿನ್ಯೂವಲ್ ಮಾಡಿದ್ದಾರೆ. ಅದು ನಮ್ಗೆ ಯಾರಿಗೂ ಗೊತ್ತಿಲ್ಲ, ಮತ್ತೆ ಆ ಸಂಘಗಳಿಗೂ ಸಹ ದುಡ್ಡು ಹೋಗಿಲ್ಲ. ಅದ್ರ ಬಗ್ಗೆ ಎನ್ಕ್ವೈರಿ ಆಗ್ಬೇಕು ಅಂತ ಹೇಳಿದ್ದಾರೆ ಅವರು.
ಈಗ ಸಂಬಂಧ ಒಂದು ನಿಮಿಷ, ಸಂಬಂಧಪಟ್ಟ ಸೊಸೈಟೀಸಲ್ಲಿ ನೋಡಿದ್ರೆ ಗೊತ್ತಾಗ್ತದೆ. ನಾನು ಇಲ್ಲಿ ಕೂತ್ಕೊಂಡು ಮಾಲೂರಲ್ಲಿ ಸೊಸೈಟಿ
ಅಲ್ಲ ಸರ್, ಇವಾಗ ನಾನು ಹೇಳೋದು ಮತ್ತು ಬೇರೆ ಹೇಳೋದಕ್ಕೂ ವ್ಯತ್ಯಾಸ ಇದೆ. ಆದ್ರೆ ಒಬ್ಬ MLA ಹೇಳ್ತಾ ಇರೋದಕ್ಕೂ
ಸರ್, ಒಂದು ನಿಮಿಷ ಸರ್, ನಾನು ಇಷ್ಟೇ ಹೇಳೋಕ್ಕೆ ಹೋಗೋದು. ಯಾರು ಹೇಳಿದ್ರು ದಾಖಲೆಗಳು ಹೇಳಬೇಕು, ದಾಖಲೆಗಳು ಪ್ರತಿಯೊಂದು ಹೇಳಬೇಕಾಗ್ತದೆ. ನಾನು ಒಬ್ಬರು MLA ಅವ್ರ ಮೇಲೆ ಟೀಕೆ ಮಾಡೋದು, ಇನ್ನೊಬ್ಬರ ಮೇಲೆ ಟೀಕೆ ಮಾಡೋಕೆ ನಾನು ಪತ್ರಿಕಾಗೋಷ್ಠಿ ಕರೆದಿಲ್ಲ. ನಾನೆಲ್ಲ ಟೀಕೆಗಳು ಸಹಿಸ್ಕೊಂಡೇ ಬಂದ್ಬಿಟ್ಟಿದ್ದೀನಿ. ಅರ್ಥ ಆಗ್ತಾ ಇದೆಯಾ? ನಾನು ಹೇಳ್ತಾರೆ ಆ ಸೊಸೈಟಿಯಲ್ಲಿ ಒಂದು ಆಡಳಿತ ಮಂಡಳಿ ಇರ್ತದಪ್ಪ. ನಾವು ಸೊಸೈಟಿ ಕೊಟ್ಟಿರ್ತೀವಿ, ಇಂಡಿವಿಜುವಲ್ ಆಗಿ ಕೊಟ್ಟಿರಲ್ಲ. ಅಲ್ಲಿ ಏನಿದೆ ಅಲ್ಲಿ ಚೆಕ್ ಮಾಡಿಸ್ಬೇಕು ಸರ್ ಅವರು.
ಅದೇ ಸರ್, ಅವರು ಅದನ್ನೇ ಹೇಳ್ತಾರೆ, ನಾಳೆ ನಾಡಿದ್ದು ನಾನು ದೂರು ಕೊಡ್ತೀನಿ ಅದ್ರ ಬಗ್ಗೆ ಎನ್ಕ್ವೈರಿ
ಸರ್, ನಾನು ಬೇಡ ಅಂತ ಹೇಳ್ತಾ ಇದ್ದೀನ. FIR ವಿಚಾರದಲ್ಲಿ ನಾನು ನೋಡಿದ್ದೀನಿ, ಮಿಕ್ಕಿದ್ದು ಸಂಘದಲ್ಲಿ ನೋಡಬೇಕೇ ಹೊರತು ನಾನು ಸಂಬಂಧಪಟ್ಟಂಥ ವಿಚಾರಗಳೆಲ್ಲ ನಾನು ಮಾತಾಡೋಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲ ದಾಖಲೆಗಳಿರ್ತವೆ ಪೇಪರಲ್ಲಿ. ಸುಮ್ಮನೆ ಏನು ದಾಖಲೆ ಇಲ್ಲದೆ ಎಲ್ಲ ಮಾತಾಡೋಕ್ಕಾಗಲ್ಲ. ಆ ಸಂಬಂಧಪಟ್ಟ ಸೊಸೈಟಿಯಲ್ಲಿ ಇರ್ತದೆ, ಇಂಡಿವಿಜುವಲ್ ಅಕೌಂಟ್ ಇರ್ತದೆ. ಇಂಡಿವಿಜುವಲ್ ಅಕೌಂಟಲ್ಲಿ ದುಡ್ಡು ಹೋಗಿದೆ ಅಂತ ಚೆಕ್ ಮಾಡಬೇಕು.
ಅಲ್ಲ ಸರ್, ಬೆನಿಫಿಷಿಯರೇ ಬಂದು ಇದು ಮಾಡ್ತಾ ಇರೋದು.
ನಾನು ಹೇಳೋದು ಕೇಳಿ ಸರ್, ನಾನು ವಿಚಾರ ಮಾಡಿದ್ದೀನಿ. ಆ ಸಂಘ ನಾನು ಅದಾದಮೇಲೆ ಕೇಳಿದ್ರೆ 3,60,000 ಬಾಕಿ ಇದೆ ಅಂತ ಹೇಳ್ತಾನೆ ಸೆಕ್ರೆಟ್ರಿ DC. ಅವ್ರ ಸೊಸೈಟಿಗೆ 3,60,000 ಬಾಕಿ ಇದೆ ಅಂತ ಹೇಳ್ತಾರೆ.
ಸರ್, ಈಗ ತನಿಖೆಗೆ ಯಾಕೆ ಬೇಡ ಅಂತಾರೆ ನೀವು?
ಏನು
ತನಿಖೆಗಳಿಗೆ ಯಾಕೆ ಬೇಡ ಅಂತಾರೆ?
ಏನೇನು ಯಾವ ಎನ್ಕ್ವೈರಿ ಬೇಡ ಅಂತ ಹೇಳಿದ್ದೀನಿ.
ಎನ್ಕ್ವೈರಿಗೆ ಯಾಕೆ ಬೇಡ ಅಂತ
ಈಗೆಲ್ಲ ಎನ್ಕ್ವೈರಿಗಳೆಲ್ಲ ಕೊಟ್ಟಿಲ್ವಾ? ನೀವೆಲ್ಲ ಲೆಟರ್ಗಳೇ ಕೊಟ್ಟಿಲ್ವಾ? ಯಾವುದು ಯಾವ 64?
ಬ್ಯಾಂಕ್ ವಿಚಾರದಲ್ಲಿ 28
ಕೇಸುಗಳಲ್ಲಿ ಸ್ಟೇ ಇದೆ, ಆದ್ರೂ ತನಿಖೆಗೆ ಸಹಕರಿಸ್ತಾ ಇಲ್ಲ ಅನ್ನೋದು.
ನಾನು ಹೇಳೋದು ಕೇಳಪ್ಪ, FIR ಉದಾಹರಣೆ ಕೊಟ್ಟನಲ್ಲ ಉದಾಹರಣೆ, ಅದು ನೋಡ್ರಿ ನೀವು.
ಅದು FIR ಬಂದ್ರೆ.
ಇನ್ಯಾವ್ದು ಹೇಳು, ಇಂಥ ಪರ್ಟಿಕ್ಯುಲರ್ ಇದು ಹೇಳು.
ಒಬ್ಬ ವ್ಯಕ್ತಿ ನಿಮ್ಗೆ
ಈಗ ನಾನು ಯಾವ ಸೋತಿರೋರ ಬಗ್ಗೆನೂ ಮಾತಾಡಲ್ಲ, ನಾವು ಗೆದ್ದಿರೋರ ಬಗ್ಗೆನೂ ಮಾತಾಡಲ್ಲ. ನಾನು ಯಾವ ವ್ಯಕ್ತಿಯ ಹೆಸರು ಇಟ್ಕೊಂಡು ಪತ್ರಿಕಾಗೋಷ್ಠಿ ಕರೆದಿಲ್ಲ. ಆಮೇಲೆ ಯಾರ ಮೇಲೆ ನನ್ನ ಮೇಲೆ ಸೇಡ್ ತೀರ್ಸ್ಕೋತಾರೋ ಸೇಡ್ ತೀರ್ಸ್ಕೊಳ್ಳೋ ಅದಕ್ಕೂ ನನಗೆ ಇದಿಲ್ಲ. ಒಂದು ಇಡೋ ಜನ ನನಗೆ ಅರ್ಥ ಆಗಿದೆ ಏನು ನಡೀತಾ ಇದೆ ಅಂದ್ಕೊಂಡು, ಅದಕ್ಕೆ ವಿರುದ್ಧವಾಗಿ ನಾನು ನನ್ನ ಆತ್ಮಸಾಕ್ಷಿ ತಕ್ಕಂಗೆ ನಾನು ಕೆಲಸ ಮಾಡ್ಬೇಕಲ್ವಾ?
ಏನ್ ಸರ್ ಅದು ಹಿಡನ್ ಅಜೆಂಡಾ ಹೇಳ್ಬಿಡಿ.
ಪದೇ ಪದೇ ನಾನು ಯಾವ್ದನ್ನೂ ಪ್ರಸ್ತಾಪ ಮಾಡೋಕೆ ಹೋಗೋದಿಲ್ಲ. ಆಮೇಲೆ ಇನ್ನೊಂದು ನಿಮ್ಮ ಗಮನಕ್ಕೆ ತಂದುಬಿಡ್ತೀನಿ, ಅರ್ಥ ಮಾಡ್ಕೊಳ್ಳಿ. ನಾನು ಸಂಸ್ಥೆಯಲ್ಲಿ ಕೆಲಸ ಮಾಡಿರ್ತ ವ್ಯಕ್ತಿ, ಸಂಸ್ಥೆಯಲ್ಲಿ ಕೆಲಸ ಮಾಡಿ ಅವ್ರು ಹಂಗೆ ಮಾತಾಡ್ತಾರೆ, ಇವ್ರು ಹಿಂಗೆ ಮಾತಾಡ್ತಾರೆ, ಇನ್ನೊಬ್ರು ಇನ್ನೊಂದು ಮಾತಾಡ್ತಾರೆ ಅಂತ ಹೇಳೋಕೆ ನಾನು ರೆಡಿ ಇಲ್ಲ. ಅರ್ಥ ಆಯ್ತಾ ಸರ್?
ಅಲ್ಲ, ನಿಮ್ಮ ಮೇಲೆ ಆರೋಪ ಬಂದಿದೆ,
ನಾನು ನಿಮಿಷ ಕೇಳಿ ಸರ್, ನನ್ನ ಮೇಲೆ ಆರೋಪ ಯಾರೂ ಮಾಡೋಕ್ಕಾಗೋದಿಲ್ಲ. ಆಡಳಿತ ಮಂಡಳಿ ಅರ್ಥ ಮಾಡ್ಕೊಳ್ಳಿ.
ನೀವು ಅಧ್ಯಕ್ಷರಲ್ಲ ಸರ್, ಆಡಳಿತ ಮಂಡಳಿಗೆ ಹೆಂಗೆ
ಒಂದು ನಿಮಿಷ ಕೇಳಿ ಸರ್, ಅಧ್ಯಕ್ಷ ಒಬ್ಬರಲ್ಲ ಜವಾಬ್ದಾರಿ ಎಲ್ಲದಕ್ಕೂ, ಅದೇ ಪ್ರತಿಯೊಂದಕ್ಕೂ.
ಈಗ ಮನೆಯಲ್ಲಿ ನೀವು ಹೆಡ್ ಆಗಿ ಒಂದು ಮನೆ ಹೆಡ್ ಆಗಿ ನಾವು ಆನ್ಸರ್ ಮಾಡ್ಬೇಕಲ್ಲ, ಏನೇ ಆರೋಪಗಳು ಬಂದ್ರು.
ನೋಡಿ ಸರ್, ನಿಮಗೆ ಒಂದು ನಿಮಿಷ ಕೇಳಿ ಸರ್,
ಎಲ್ಲರೂ ಬಂದು ಆರೋಪ ಇದು ಸಮರ್ಥನೆ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಒಂದು ನಿಮಿಷ ಕೇಳಿ ಸರ್.
ಸರ್, ಆಡಳಿತ ಮಂಡಳಿ ಅಂತಲ್ಲ ಸರ್, ಕಾಲೇಜಿಗೆ ಬಂದು
ಇದು ಒಂದು ನಿಮಿಷ, 100 ಜನ 100 ಮಾತಾಡ್ಕೋತಾರಪ್ಪ. ನಾನು ಹೇಳ್ತಾ ನನ್ನ ಜಸ್ಟಿಫಿಕೇಶನ್ ಏನು ಗೊತ್ತಾ, ನಾನೇನಾದರೂ ಆಡಳಿತ ಮಂಡಳಿ ಗಮನಕ್ಕೆ ತರದೆ ಒಂದು ಸಾಲ ಮಂಜೂರು ಮಾಡಿದ್ರು ಅದಕ್ಕೆ ನಾನು ವೈಯಕ್ತಿಕ ಹೊಣೆ. EC meeting ತರದೆ, ಈ ಮೀಟಿಂಗ್ ತರದೆ, ಯಾವ ಮೀಟಿಂಗ್ ಹೇಳೋ, ಬೋರ್ಡ್ ಮೀಟಿಂಗ್ ತರದೆ ಏನಾದರೂ ಸಾಲ ಕೊಟ್ಟಿದ್ರೆ I am held responsibility. ಆ ಸಾಲಕ್ಕೆ ನಾನೇ ಸಂಪೂರ್ಣ ಹೊಣೆ. ನಾನು ಪತ್ರಿಕಾಗೋಷ್ಠಿ ಕರೆದು ಬ್ಯಾಂಕ್ ವಿಚಾರದಲ್ಲಿ ಯಾವತ್ತೂ ಏನೂ ಸ್ಪಷ್ಟನೆ ಕೊಟ್ಟಿಲ್ಲ, ಯಾವತ್ತೂ ಕರೆದು ಕೊಟ್ಟಿಲ್ಲ. ಫಸ್ಟ್ ಟೈಮ್ ಇದು ಕೊಡ್ತಾ ಇರೋದು. ಯಾವತ್ತಾದ್ರೂ ನನ್ನ ಪತ್ರಿಕಾಗೋಷ್ಠಿ ಕರೆದು ಬ್ಯಾಂಕು ನನ್ನ ವಿರುದ್ಧವಾಗಿ 10 ವರ್ಷದಿಂದ ಮಾತಾಡ್ತಾನೆ ಇದ್ದಾರಪ್ಪ.
ಈಗ ನಿಮ್ಮ ನಿರ್ದೇಶಕರು ಯಾರು ಇಲ್ವಲ್ಲ, ಯಾಕೆ ಅಂತ?
ಏನು ಕರಿಬೇಕು ಸರ್ ನಾನು? ನನ್ನ ಮೇಲೆ ಆ ವೈಯಕ್ತಿಕ ಆರೋಪ ಇರೋದು. ನಿರ್ದೇಶಕ ಮಾಡಿದ್ಯಾ ಆರೋಪ? ಎಲ್ಲರೂ ನಾನು ಉಡ್ಡೆ ಹಾಕ್ಕೊಂಡು ಕೂತ್ಕೊಳ್ಳೋ, ಅವ್ರವ್ರ ಕೆಲಸದಲ್ಲಿ ಅವ್ರು ಇರ್ತಾರೆ ಸರ್. ನಾನು ಆಡಳಿತ ಮಂಡಳಿ ಅಂದಮೇಲೆ ಅವ್ರ ಜವಾಬ್ದಾರಿ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್. ನಾನು ಬೈಲಾ ಪ್ರಕಾರ, ಆಕ್ಟ್ ಪ್ರಕಾರ ಏನಿದೆಯೋ ಅಷ್ಟೇ ನಾನು ಹೇಳ್ತಾ ಇದ್ದೀನಿ. ರಾಜಣ್ಣವರೇ ಉತ್ತರ ಕೊಡ್ತಾರೆ, ಎಲ್ಲ ಆಡಳಿತ ಮಂಡಳಿನೂ ಅದಕ್ಕೆ ಜವಾಬ್ದಾರಿ ಅಂದ್ಕೊಂಡು ನಾನೇನು ಜವಾಬ್ದಾರಿ ಉತ್ತರ ಅವರೇ ಕೊಟ್ಟಿದ್ದಾರೆ ಸೆಷನಲ್ಲಿ.
ಆಗಿರೋಂಥ ಪ್ರೊಸೀಡಿಂಗ್ಸ್ಗೆಲ್ಲರಿಗೂ ಅನಿಲ್ ಅವರು ಸೈನ್ ಹಾಕಿದ್ದಾರೆ ಸರ್. ಅದು ಸೈನ್ ಹಾಕಿದಾರ ಸರ್?
ಸರ್, ಈಗ ಅವ್ರು ಹಾಕಿದಾರೋ ಬಿಟ್ಟಿದಾರೋ ನನಗೆ ಪ್ರಶ್ನೆ ಅಲ್ಲ, ದಾಖಲೆಗಳು ತೆಗೆದೇ ಸಿಗ್ತದೆ sir.
ಇಲ್ಲ sir, one of the member ಇದ್ರಲ್ವಾ Sir?
ನಾನು ದಾಖಲೆಗಳು ತೆಗೆದೇ ಸಿಗ್ತದೆ. ನಾನು ಯಾವುದಕ್ಕೂ ಹಾಕಿದಾರ ಇಲ್ಲ, ನಾನು ನೋಡಿದೆ ಅವನು ಹೇಳಕ್ಕೆ ಹೋಗೋದಿಲ್ಲ
ಸರ್. ಅಲ್ಲ, ಹಾಕಿದಿಲ್ಲ. ಸೆಷನ್ ಅಲ್ಲಿ ಮಾತಾಡುವಂತ ವ್ಯಕ್ತಿ MLC ಅವರು ಸೆಷನ್ ಅಲ್ಲಿ ಇದು ರಾಜಕೀಯ ಎಲ್ಲ ಗೊತ್ತಾಗಿದೆ. ಅವರು ಒಬ್ಬ ನಿರ್ದೇಶ ಹಾಕಿದ ಆಗಿದಂತವರು ಅಲ್ಲಿ ಪ್ರತಿಯೊಂದು ಕಡತಕ್ಕೂ ಸೈನ್ ಬಿದ್ದೇ ಇರ್ತದೆ, ಯಾಕಂದ್ರೆ ನೀವು ಮೀಟಿಂಗ್ ಇದ್ದಾಗ ಹಂಗಿದ್ದಾಗ ಅವ್ರು ಹಾಕಿಲ್ಲ ಅಂತ ಹೇಳಕ್ ಬರೋದಿಲ್ಲ ಸರ್.
ಸರ್. ನಾನು ಹೇಳ್ತಾ ಇಲ್ವಲ್ಲ ಮಾತು
ಅಲ್ಲ, ನೀವಲ್ಲ, ಅವ್ರು ಹೇಳ್ತಾ ಇರೋದು. ಹಾಗಿದ್ದಾಗ ನಿಮ್ಗೆ ಆರೋಪ ಮಾಡೋಂತ ಅವಶ್ಯಕತೆ ಏನಿತ್ತಾಗದ್ರೆ?
ಸರ್. ನಾನು ಹೇಳೋದು ಕೇಳಿ ಸರ್, ನಾನು ಇನ್ನೊಂದು ಸರಿ ಸ್ಪಷ್ಟಪಡಿಸ್ಬಿಡ್ತೀನಿ, ಅರ್ಥ ಮಾಡ್ಕೊಂಬಿಡಿ. ಬ್ಯಾಂಕ್ ಅನ್ನೋದು ಸಾರ್ವಜನಿಕವಾಗಿ ಬ್ಯಾಂಕ್ ನಡೆಯುವಂಥದ್ದು, ಸರ್ಕಾರದಾಗಲಿ ಇನ್ನೊಬ್ಬರದಾಗಲಿ ದುಡ್ಡು ಯಾರ್ದು ಇಲ್ಲ ಇಲ್ಲಿ, ಅರ್ಥ ಮಾಡ್ಕೊಳ್ಳಿ. ಸಾರ್ವಜನಿಕರ ವಂತಿಗೆಯಲ್ಲಿ ಬ್ಯಾಂಕ್ ನಡೆಯುವಂಥದ್ದು.
ಆಮೇಲೆ ಅದಕ್ಕಿಂತ ಇಂಪಾರ್ಟೆಂಟಲ್ಲಿ ನಾವು ಬರೀ 25 ಕೋಟಿ ಇದ್ದಿದ್ದು ನಾನು 600 ಕೋಟಿ ರೂಪಾಯಿ ಡಿಪಾಸಿಟ್ ಹೋಗಿತ್ತು. ಇವತ್ತು ಬ್ಯಾಂಕಲ್ಲಿ ಬರೀ 300 ಕೋಟಿನೋ 320 ಕೋಟಿನೋ ಇದೆಯಲ್ಲ ಗೊತ್ತಿಲ್ಲ ನನಗೆ. ಆಮೇಲೆ ಇನ್ನೊಂದು ಆರೋಪ ಬರ್ತದೆ ನನಗಿದು 450 ಕೋಟಿ, 400 ಕೋಟಿ ಮಿಸಾಪ್ರೇಷನ್ SHGಗಳೆಲ್ಲ ಬರ್ತದೆ. ನಾನು ಮೊನ್ನೆ ಇಲ್ಲೆಲ್ಲೋ ಇತ್ತು ಕಾಪಿ, ಅಲ್ಲಿರೋದೇ 453 ಕೋಟಿ ಔಟ್ಸ್ಟ್ಯಾಂಡಿಂಗ್. ಎಷ್ಟು ಹೇಳಿ, ಎಷ್ಟು ಕೋಟಿ ಇದೆ? 453 ಕೋಟಿ ತಾಲೂಕು ವೈಸ್ ಕೊಡ್ತೀನಿ ನಾನು, ಇಲ್ಲಿ ಕಾಪಿ ಕೊಡ್ತೀನಿ. ಯಾರಿದ್ದಾರೆ ನಮ್ಮ ಹುಡುಗರು? ಏ ಇವನೇ ತಾಲೂಕು ವೈಸ್ ಪಟ್ಟಿ ಕೊಡ್ತೀನಿ. 453 ಕೋಟಿ ಮೊನ್ನೆ ಫೆಬ್ರವರಿಗೆ ಔಟ್ಸ್ಟ್ಯಾಂಡಿಂಗ್ ಇರೋದು ಏನೋ ತಾಲೂಕು ವೈಸಲ್ಲಿ. ಪ್ರತಿ ತಾಲೂಕು ನಾನು ಕಾರಲ್ಲಿ ತಂದು ಕಾಪಿ ಕೊಡಿಸ್ತೀನಿ, ಪ್ರತಿ ತಾಲೂಕು ಕೊಡ್ತೀನಿ ನಾನು. ಇರೋದೇ 450 ಕೋಟಿ ಅಂದಮೇಲೆ, ಇರೋದೇ 450 ಕೋಟಿ ಅಂದಮೇಲೆ ಎರಡೂ ಜಿಲ್ಲೆಯಲ್ಲಿ ಔಟ್ಸ್ಟ್ಯಾಂಡಿಂಗ್ ಇರ್ಬೇಕಾದ್ರೆ 400 ಕೋಟಿ ಅಂತ ಹೇಳ್ತಾರೆ. ಆಮೇಲೆ ಅದ್ರಲ್ಲಿ ಶೇರ್ 65 ಕೋಟಿ ಇದೆ, 65-70 ಕೋಟಿ ಇದೆ. ಆಮೇಲೆ ಶೇರ್ ಜೊತೆಯಲ್ಲಿ ಆಮೇಲೆ ಇನ್ನೊಂದು ಬ್ಯಾಂಕಲ್ಲಿ ಆಗಿದೆ. ನಾವು KCC ನಾವು ಯಾವುದು ಇದ NPA ಆಗಿ ಬಿಡ್ತಾ ಇರಲಿಲ್ಲ. ಈ ಸೊಸೈಟಿ ಸೆಕ್ರೆಟರೀಸ್ ಏನು ಮಾಡ್ತಾರೆ, ಸತ್ತೋಗ್ತಾರೆ ರೈತರು. ಪ್ರತಿ ಕಡೆನೂ ಪ್ರತಿ ವರ್ಷನೂ ಸಾಯ್ತಾನೆ ಇರ್ತಾರೆ ರೈತ ಸಾಲ ತೊಗೊಂಡವ್ರು. ಅವ್ರ ಕುಟುಂಬದವ್ರು ಸಾಲ ತೀರ್ಸೋಕೆ ಹೋಗೋದಿಲ್ಲ. ಯಾರು ಹೇಳಿ? ಅವಾಗ ಏನು ಮಾಡ್ತಾರೆ, ಸೊಸೈಟಿಗೆ ಅವ್ರ ಸೊಸೈಟಿಲಿರೋ ದುಡ್ಡಲ್ಲಿ ಹಾಕ್ಬಿಟ್ಟು ಆಮೇಲೆ ಇದು ಮಾಡ್ತಾರೆ. ಅದು ಒಂದು 50-60 ಕೋಟಿ ಇದೆ ಅಂತ ಹೇಳ್ತಾರೆ. ಅದನ್ನು ರಿನ್ಯೂವಲ್ ಮಾಡಿ ತೊಗೊಳ್ಳೋವಂಥದ್ದು. ನಾನು ಆ ಕಾಪಿನೂ ಕೊಡ್ತೀನಿ ನಿಮಗೆ.
ಲಾಸ್ಟ್ ಟೈಮ್ ವಿಶ್ವಾಸ ಅಂತ ಆಡಳಿತಾಧಿಕಾರಿ ಬರ್ತಾರಂತೆ, ಅದನ್ನ ಸ್ಟೇ ಮಾಡಿ ಅವ್ರು ಬರಬಾರ್ದು ಅಂತ ಹೇಳಿದ್ರು.
ಸರ್, ಈಗ ಇನ್ಶೂರೆನ್ಸ್
ಸರ್, ಈಗ ಆ್ಯಕ್ಟು ರೂಲ್ಸ್ ಎಲ್ಲ ಇರ್ತದೆ ಸರ್, ಯಾರು ಬರಬೇಕು ಯಾರು ಬರ್ಬಾರ್ದು ಅಂದ್ಕೊಂಡು ಅದು ಕೋರ್ಟಲ್ಲಿ ನಡೀತಾ ಇದೆ.
ಏನು ರೀಸನ್ ಏನು?
ಅವ್ರದ್ದೇ ಅವ್ರು ಕರೆಕ್ಟ್ ಅನ್ಬೋದು.
ಅಲ್ಲ, ಯಾರು ತಡೆಯಾಜ್ಞೆ ತಂದಿದ್ದ ಕಾರಣ ಏನು ಸರ್ ಅದಕ್ಕೆ?
ಯಾವುದಕ್ಕೆ ಸರ್?
ವಿಶ್ವಾಸ ಅವ್ರು ಬರಬಾರ್ದು
ರಾಜೇಂದ್ರ
ಆಡಳಿತಾಧಿಕಾರಿ ಕೆಲಸ ಏನೋ ಎಲೆಕ್ಷನ್ ಮಾಡೋದಷ್ಟೇ. ಯಾರು ಆಡಳಿತ ಇದ್ದರೂ ಎಲೆಕ್ಷನ್ ಮಾಡೋದು ಕಷ್ಟ ಇರೋದು, ಚೇಂಜ್ ಮಾಡೋಂಥ ನೆಸಿಟಿ ಇಲ್ಲ ನಮ್ಮ ವಾದ ಅಷ್ಟೇ, ನಮ್ಮ ವಾದ.
ಅಲ್ಲ, ಏನೋ ಉದ್ದೇಶ ಇತ್ತ ಅಂತ ಅದಕ್ಕೆ?
ಸರ್, ಈಗ ಅಲ್ಲ, ಪ್ರತಿಯೊಂದಕ್ಕೂ ಕೂಡ ಸ್ಟೇ ತಗೊಂಬರ್ತಾರೆ.
ನಂದೇನೋ ಉದ್ದೇಶ ಇಲ್ಲ ಸರ್. ನಾನೀಗ ಸ್ಟೇ ಇಲ್ದೆಲ್ಲ ಹೇಳಿದ್ದಾಯ್ತಲ್ಲಪ್ಪ, ಒಂದು ಆಡಿಟ್ ಕಂಪ್ನಿದು ಹೇಳಿದೆ. ಆಮೇಲೆ ಬೈಲಾದು 2 ಕೇಸ್ ಹಾಕ್ಕೊಂಡಿದ್ದೀವಿ, ಏನೋ ಬ್ಯಾಂಕ್ ನಾವು ಮಾಡಿದ ಬೈಲಾ ಸರಿ ಇದೆ ಅಂದ್ಕೊಂಡು. ಆಮೇಲೆ ಇದು
ಸರ್, ಆಡಳಿತಾಧಿಕಾರಿ ಬೇಡ ಅಂದಿದ್ದೆ ಯಾಕೆ?
ಆಫೀಸರ್ಸ್ ಸಸ್ಪೆಂಡ್ ಆಗ್ತಾರಲ್ಲ ಸರ್.
ಸರ್ ಆಡಳಿತಾಧಿಕಾರಿ ಇದ್ದಾರಾ ಬ್ಯಾಂಕಲ್ಲಿ?
ಅಲ್ಲ, ಇದಾರೆ, ಹೊಸ ಇನ್ನೊಬ್ರು ಬರ್ಬೇಕಾದ್ರೆ ಬೇಡ
ಸರ್, ಆಫೀಸರ್ಸ್
ಸರ್ ಒಂದ್ಸರಿ
ಅಂತ.
ಸಸ್ಪೆಂಡ್ ಆಗ್ತಾರಲ್ಲ.
ಆಡಳಿತಾಧಿಕಾರಿ ಆದ್ಮೇಲೆ ಚರಿತ್ರೆಯಲ್ಲಿ ಸರ್ ಯಾರನ್ನೂ ಚೇಂಜ್ ಮಾಡೋದಿಲ್ಲ.
ಅಲ್ಲ, ಅದಕ್ಕೆ ಸಂಬಂಧ ಏನಿದೆ?
ಯಾರು ಸೊಸೈಟಿ ಸರ್ ಮೆಂಬರ್ಸು ಒಂದ್ಸರಿ ಹಾಕಿದ ಮೇಲೆ ಆಡಳಿತಾಧಿಕಾರಿ ಚುನಾವಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಹಾಕಿರ್ತಾರೆ ಅನ್ನೋದು ಅಷ್ಟೇ ಅವ್ರ ಕೆಲಸ. ಅದರಲ್ಲಿ ಹಾಕ್ತಾರೆ ಚುನಾವಣೆಯನ್ನು 3 ತಿಂಗಳಲ್ಲಿ ಮುಗಿಸ್ಬೇಕು ಅನ್ನೋ ನೀವು ಅಧಿಕಾರನ ವಹಿಸಿಂದ ಇರ್ತದೆ ಅದ್ರಲ್ಲಿ.